ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅವಿಭಾಜ್ಯ ಸಂಖ್ಯೆಗಳು ಮತ್ತು ಒಂದರಿಂದ ನೂರರವರೆಗೆ ಎಲ್ಲ ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಪಟ್ಟಿ ಮಾಡಬಹುದೇ ಅಂತ ನೋಡೀವ್ರಿ. ಅದರ ಮೇಲೆ ಇರುವಂತಹ ಪ್ರಾಬ್ಲಮ್ಸ್ಗಳನ್ನು ನೋಡೀವಿ. ಈ ಆ ವಿಡಿಯೋ ಯಾರು ನೋಡಿಲ್ಲ ರೀ, ಮೇಲೆ ಬೆಲ್ ಐಕಾನ್ ಐಕಾನ್ ಕಾಣಾಕತ್ತೈತ್ರಿ. ಆ ಐಕಾನ್ ಒತ್ತುವುದರ ಮೂಲಕ ನಿಮಗೆ ಆ ವಿಡಿಯೋಗಳನ್ನು ನೀವು ನೋಡಬಹುದು. ಹಾಗೆಯೇ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಕತ್ರಿ, ನಾವು ಹೊಸ ಹೊಸ ವಿಡಿಯೋಗಳನ್ನು ಹಾಕುವುದರ ಹಾಕುವುದನ್ನು ಹಾಕಿದಾಗ ನಿಮ್ಗೆ ಜಲ್ದಿ ಬಂದು ಮುಟ್ತಾವು. ಇಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ಲೆಕ್ಕಾಚಾರ ಮಾಡೋಣ. ಲೆಕ್ಕಾಚಾರ ಒಂದನೇ ಪ್ರಶ್ನೆ ಏನೈತ್ರಿ, ಎರಡು ಎರಡು ಒಂದು ಏನ್ರಿ ಇದ ಎರಡು ಅನ್ನೋದು ಒಂದು ಎರಡು ಎರಡು ಒಂದು ಅವಿಭಾಜ್ಯ ಮತ್ತು ಸಮಸಂಖ್ಯೆಯೂ ಆಗಿದೆ. ಬೇರೆ ಯಾವುದಾದರೂ ಸಮ ಅವಿಭಾಜ್ಯ ಸಂಖ್ಯೆಗಳು ಇದೆಯೇ ಅಂತ ಅಂತಾರೆ. ನೋಡ್ರಿ, ಇಲ್ಲಿ ಎರಡ ಒಂದು ಅವಿಭಾಜ್ಯ ಸಂಖ್ಯೆ ರೀ, ಹಾಗೂ ಮತ್ತು ಸಮಸಂಖ್ಯೆನೂ ಆಗೈತ್ರಿ. ಹಂಗೆ ಬೇರೆ ಯಾವರೇ ಸಮಸಂಖ್ಯೆ ಅದಾವೇನ ಅಂತ ಅಂದಾಗ್ರಿ ನಾವೇನು ಅನ್ಬೇಕಾಗತಿ, ಇಲ್ಲ ಅನ್ಬೇಕಾಗತಿ. ಇಲ್ಲ ರೀ, ಯಾವುದೇ ಥರದಂಥ ಸಮ ಅವಿಭಾಜ್ಯ ಸಂಖ್ಯೆಗಳು ಇಲ್ಲ ರೀ. ಕೇವಲ ಎರಡು ಮಾತ್ರ ಸಮ ಅವಿಭಾಜ್ಯ ಸಂಖ್ಯೆಗಳು ಆಗಿವೆ. ಬೇರೆ ಎಲ್ಲ ಸಮಸಂಖ್ಯೆಗಳು ಅಪವರ್ತನ ಒಂದು ಮತ್ತು ಒಂದು ಎರಡು ಮತ್ತು ಅದೇ ಸಂಖ್ಯೆಯಿಂದ ಆಗಿರುತ್ತದೆ. ಹ್ಮ್ ಈಗ ನೋಡ್ರಿ, ಎಕ್ಸಾಂಪಲ ಅವಿಭಾಜ್ಯ ಸಂಖ್ಯೆಗಳು ಅಂತ ತಗೋಣ. ಮೂರು ಅನ್ನೋದು ಬಿ ಒಂದು ಅವಿಭಾಜ್ಯ ಸಂಖ್ಯೆ ರೀ. ಹ್ಮ್ ಇದ್ರೊಳಗ ಅಂದ್ರೆ ಸಮ ಬೇಕಾಗಿತ್ತು, ಸಮ ಯಾವ ಬರಂಗ ಇಲ್ರಿ. ಹ್ಮ್ ಸಮ ಏನ್ ಸಮ ಸಂಖ್ಯೆಗಳು ಅಂದ್ರ ಈಗ ನಾಲ್ಕು ತಗೋಣ. ನಾಲ್ಕ ಇದರ ಅಪವರ್ತನಗಳು ಯಾವ್ರಿ, ಒಂದು ಬರ್ತತಿ, ಎರಡು ಬರ್ತತಿ, ಮೂರು ಬರ್ತತಿ, ಏ ಸಾರಿ ಎರಡು ಬರ್ತತಿ ಮತ್ತು ನಾಲ್ಕು ಬರ್ತೈತಿ ರೀ. ಮತ್ತೇನು ಬರ್ತತಿ, ನಾಲ್ಕು ಬರ್ತತಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟದಾವು, ಮೂರು ಅದರ ಅಪವರ್ತನಗಳು ಅದಾವು. ಮೂರು ಅಪವರ್ತನಗಳು ಅದಾವು. ಹಾಗಾದ್ರೆ ನಮ್ಮ ಕಂಡೀಷನ್ ಏನೈತಿ, ಅವಿಭಾಜ್ಯ ಸಂಖ್ಯೆ ಆಗಾಕ ಒಂದು ಮತ್ತು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗುವಂಥ ಸಂಖ್ಯೆಗಳನ್ನು ಏನಂತೀವಿ ನಾವು, ಅವಿಭಾಜ್ಯ ಸಂಖ್ಯೆ ಅಂತೀವಿ. ಆದ್ರೆ ಇಲ್ಲಿ ಏನಾಗತೈತ್ರಿ, ಮೂರು ಸಂಖ್ಯೆಗಳಿಂದ ಆಗತೈತಿ. ಆದ್ದರಿಂದ ಇದು ಆಗುವುದಿಲ್ಲ. ಇದನ್ನ ಹೆಂಗೆ ಬರಿಬೋದು ಅಂದ್ರೆ ಇಲ್ಲ, ಕೇವಲ ಎರಡು ಮಾತಿನ ಪ್ರಶ್ನೆ ರೀ. ನೂರರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಪಟ್ಟಿ ಗಮನಿಸಿ ಎರಡು ಅನುಕ್ರಮ ಅವಿಭಾಜ್ಯ ಸಂಖ್ಯೆಗಳ ನಡುವಿನ ಅತಿ ಸಣ್ಣ ವ್ಯತ್ಯಾಸ ಮತ್ತು ಅತಿ ದೊಡ್ಡ ವ್ಯತ್ಯಾಸ ಅಂದಾರ್ರಿ. ಹ್ಮ್ ಹಾಗಾದ್ರೆ ನೋಡ್ರಿ, ಇಲ್ಲಿ ಇಲ್ಲೊಂದು ಅವಿಭಾಜ್ಯ ಸಂಖ್ಯೆಯ ಪಟ್ಟಿ ಐತ್ರಿ. ಈ ಅವಿಭಾಜ್ಯ ಸಂಖ್ಯೆಯ ಪಟ್ಟಿಯನ್ನ ನೋಡೋಣ ನೋಡ್ರಿ. ಹ್ಮ್ ಹಾಗಾದ್ರ ಇಲ್ಲಿ ನೋಡ್ರಿ, ಅವ್ರು ಏನಂದರು, ಅತಿ ಅತಿ ಸಣ್ಣ ವ್ಯತ್ಯಾಸ ಅಂತಾರೆ. ಅತಿ ಸಣ್ಣ ವ್ಯತ್ಯಾಸ ಅಂದ್ರೆ ನನಗೆ ಎಲ್ಲಿ ಸಿಗ್ತೈತ್ರಿ ಅಂದ್ರೆ ಅತಿ ಚಿಕ್ಕ ಸಂಖ್ಯೆ ಒಳಗೆ ಹುಡುಕ್ಯಾಡ್ಬೇಕು ನಾವು. ಹಂಗಾರೆ ಎರಡು ಅವಿಭಾಜ್ಯ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ನೋಡ್ಬೇಕಾಗಿತ್ತು. ಹಂಗಾರೆ ನಾ ಇಲ್ಲಿ ಏನು ಮಾಡ್ಬೋದ್ರಿ, ಒಂದನೇತ ಅತಿ ಚಿಕ್ಕ ಅತಿ ಚಿಕ್ಕ ಚಿಕ್ಕ ಅತಿ ಚಿಕ್ಕ ವ್ಯತ್ಯಾಸ ಅತಿ ಚಿಕ್ಕ ವ್ಯತ್ಯಾಸ ಅಂದ್ರೆ ಏನು ಮಾಡ್ಬೇಕಾಕೈತ್ರಿ ನೋಡ್ರಿ ಇಲ್ಲಿ ಮೂರಾಗ ಎರಡನ್ನು ಕಳ್ಕೊಬೇಕಾಕೈತ್ರಿ. ನಾ ಇಲ್ಲಿ ಮೂರು ಮೈನಸ್ ಟೂ ಮಾಡಿದಾಗ ಎಷ್ಟು ಬರ್ತೈತಿ, ಒಂದು ಬರ್ತೈತ್ರಿ. ಹಂಗ ರೀ ಎರಡನೇದ ಅತಿ ದೊಡ್ಡ ಅತಿ ದೊಡ್ಡ ವ್ಯತ್ಯಾಸ ಅತಿ ದೊಡ್ಡ ವ್ಯತ್ಯಾಸ ಅತಿ ದೊಡ್ಡ ವ್ಯತ್ಯಾಸ ರೀ. ಹಂಗಾರೆ ಅತಿ ದೊಡ್ಡ ವ್ಯತ್ಯಾಸ ಎಷ್ಟಾಕತಿ? ಹಂಗಾರೆ ಅತಿ ದೊಡ್ಡ ವ್ಯತ್ಯಾಸ ಮಾಡ್ಬೇಕಾಗಿತ್ತಂದ್ರೆ ನಾ ಏನು ಮಾಡ್ಬೇಕ್ರಿ, ದೊಡ್ಡ ಸಂಖ್ಯೆಗಳನ್ನ ತಗೋಬೇಕು. ಇಲ್ಲಿ ಒಂದರಿಂದ ನೂರರವರೆಗಿನಂತೂ ದೊಡ್ಡ ಅವಿಭಾಜ್ಯ ಸಂಖ್ಯೆಗಳು ಯಾವ್ದೈತ್ರಿ, ಒಂದನೇದ ತೊಂಬತ್ತೇಳು ಅಂತ ಐತಿ, ಮೈನಸ ಅದರನೇ ಅದಕ್ಕಿಂತ ಎರಡನೇ ದೊಡ್ಡ ಅವಿಭಾಜ್ಯ ಸಂಖ್ಯೆ ಎಷ್ಟೈತ್ರಿ, ಎಂಬತ್ತೇಳು ಏ ಸಾರಿ ಎಂಬತ್ತೊಂಬತ್ತು ರೀ, ಎಂಬತ್ತೊಂಬತ್ತ ಮೈನಸ್ ಮಾಡ್ರೆ ಎಷ್ಟು ಬರ್ತೈತ್ರಿ, ಮೈನಸ್ ಮಾಡ್ರೆ ಎಷ್ಟು ಬರ್ತೈತ್ರಿ, ಎಂಟು ಬರ್ತೈತ್ರಿ, ಎಂಟು ಬರ್ತೈತಿ. ಅಂದ್ರೆ ಇದು ಹದಿನೇಳು ಆಕೈತಿ ಒಂದು ಕೈಲ, ಹದಿನೇಳರಾಗ ಏಳು ಹೊತ್ರಿ ಎಂಟು ಒಂಬತ್ತು ಐದರೊಳಗೆ ಎಂಟು ಉಳಿತು, ಇದು ಒಂಬತ್ತರಾಗ ಒಂಬತ್ತು ಕಳೆದ್ರೆ ಜೀರೋ ಆಗಿಬಿಡ್ತೈತಿ. ಹಾಗಾದ್ರೆ ಇದರ ನಡುವಿನ ವ್ಯತ್ಯಾಸ ಎಂಟು ಬರ್ತೈತಿ, ಇದರ ನಡುವಿನ ವ್ಯತ್ಯಾಸ ಅತಿ ಚಿಕ್ಕ ಸಂಖ್ಯೆಯ ವ್ಯತ್ಯಾಸ ಒಂದು ಬರ್ತೈತಿ ರೀ. ಹಾಗಾದ್ರೆ ಅತಿ ಚಿಕ್ಕ ವ್ಯತ್ಯಾಸ ಎರಡು ಕ್ರಮಾನುಗತ ಅವಿಭಾಜ್ಯ ಸಂಖ್ಯೆಗಳ ನಡುವಿನ ಅತಿ ಚಿಕ್ಕ ವ್ಯತ್ಯಾಸ ಎಷ್ಟು ರೀ, ಒಂದು ಬರ್ತೈತಿ. ಅತಿ ದೊಡ್ಡ ವ್ಯತ್ಯಾಸವು ಎಂಟು ಬರ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡೋಣ್ರಿ. ಇನ್ನು ಹಿಂದಿನ ಪುಟದ ಕೋಷ್ಟಕದಲ್ಲಿ ಪ್ರತಿ ಅಡ್ಡು ಸಾಲುಗಳಲ್ಲಿ ಸಮನಾದ ಸಮಾನ ಸಂಖ್ಯೆಯ ಅವಿಭಾಜ್ಯ ಸಂಖ್ಯೆಗಳು ಇವೆಯೇ ಅಂದ್ರೆ ಏನ್ರಿ, ಇಲ್ಲಿ ನೋಡ್ರಿ, ಇದು ಒಂದರಿಂದ ಒಂದು ಹತ್ತು ಲೈನ್ ಐತಿ. ಈ ಈ ಲೈನ್ ಹೇಳತ್ತಾರ ಅವ್ರು, ಒಂದು ಲೈನ, ಎರಡು ಲೈನ, ಮೂರು ಲೈನ, ನಾಲ್ಕು ಲೈನ, ಐದು ಲೈನ, ಆರು ಲೈನ, ಏಳು, ಎಂಟು, ಒಂಬತ್ತು, ಹತ್ತು. ಹಂಗಾರೆ ಹತ್ತು ಲೈನ್ಗಳು ಅದಾವ್ರಿ. ಹ್ಞೂ ಹತ್ತು ಲೈನ್ಗಳು ಇದ್ದಂದ್ರೆ ಅವ್ರು ಏನನ್ನತ್ತಾರ, ಇದನ್ನ ಅವ್ರ ಇದ್ರ ಬಗ್ಗೆ ಹೇಳತ್ತಾರ ನೋಡ್ರಿ. ಇಲ್ಲಿ ಅವ್ರು ಏನಂದ್ರು, ಹಿಂದಿನ ಕೋಷ್ಟಕದಲ್ಲಿ ಪ್ರತಿ ಅವಿಭಾಜ್ಯ ಸಂಖ್ಯೆಗಳು ಇವೆಯೇ, ಸಮಾನ ಅವಿಭಾಜ್ಯ ಸಂಖ್ಯೆಗಳು ಅದಾವೇನ್ರಿ ಇಲ್ಲಿ? ಸಮಾನ ಅವಿಭಾಜ್ಯ ಸಂಖ್ಯೆಗಳು ನೋಡ್ರಿ, ಸಮಾನ ಅವಿಭಾಜ್ಯ ಸಂಖ್ಯೆಗಳು ಅದಾವೇನ? ಇಲ್ಲಿ ಒಂದನೇ ಲೈನ್ ಒಳಗೆ ನಾಲ್ಕು ಅದಾವ್ರಿ. ಒಂದನೇ ಲೈನ್ ಒಳಗೆ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳದಾವು. ಎರಡನೇ ಲೈನ್ ಒಳಗೂ ಎಷ್ಟು ಅದಾವ್ರಿ? ನಾಲ್ಕು ಅವಿಭಾಜ್ಯ ಸಂಖ್ಯೆಗಳದಾವು. ಇನ್ನು ನೋಡ್ರಿ, ಮುಂದೆ ಏನು ಕ್ವಶನ್ ಕೊಟ್ಟಾರ ನೋಡ್ರಿ. ಯಾವ ದಶಕಗಳು ಅತಿ ಕಡಿಮೆ ಸಂಖ್ಯೆಯ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿವೆ, ಯಾವ ಅತಿ ಹೆಚ್ಚು ಸಂಖ್ಯೆಯ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿವೆ ಅಂದ್ರೆ ನೋಡ್ರಿ, ಇಲ್ಲಿಗ ಇಲ್ಲಿ ಎಷ್ಟು ಹೊಂದಾವ್ರಿ? ಒಂದು ಮತ್ತು ಎರಡು, ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದ್ಯಾವ್ರಿ. ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದ್ಯಾವ್ರಿ. ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದ್ಯಾವು. ಇನ್ನು ನೋಡ್ರಿ, ಇಲ್ಲಿ ಎಷ್ಟು ಹೊಂದ್ಯಾವು? ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನ ಹೊಂದ್ಯಾವ್ರಿ. ಇನ್ನು ಇಲ್ಲಿ ಮೂರು ಅವಿಭಾಜ್ಯ ಸಂಖ್ಯೆಗಳು, ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆಗಳು, ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆಗಳು, ಇಲ್ಲಿ ಮೂರು ಅವಿಭಾಜ್ಯ ಸಂಖ್ಯೆಗಳು, ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆಗಳು, ಇದು ಒಂದು ಅವಿಭಾಜ್ಯ ಸಂಖ್ಯೆ. ಹ್ಞೂ ಹಾಗಾದ್ರೆ ನೋಡ್ರಿ, ಇಲ್ಲಿ ಅತಿ ಕಡಿಮೆ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿರುವಂತಹ ಇದನ್ನ ಯಾವ್ದ್ರಿ? ಒಂದು ಹೊಂದೈತ್ರಿ. ಇದು ಒಂದು ಅತಿ ಕಡಿಮೆ ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿರುವ ಒಂದು ದಶಕದ ಲೈನ್ ರೀ. ದಶಕದ ಲೈನ್ ಅಂದ್ರೆ ಈ ರೀತಿಯಾಗಿ ಬರ್ತೈತಿ. ದಶಕ ಅಂದ್ರೆ ಒಂದು ಒಂದರಿಂದ ಹತ್ತರ ತನಕ ಅಂದಂಗ. ಹ್ಮ್ ಹತ್ತರಿಂದ ಒಂದರಿಂದ ಹತ್ತರ ತನಕ. ಹಾಗಾರ ಅದನ್ನ ಏನು ಬರಿಬೋದ್ರಿ? ಅತಿ ಕಡಿಮೆ ಸಂಖ್ಯೆಯ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ರೀ ನೂರರಿಂದ ಅಥವಾ ತೊಂಬತ್ತೊಂದರಿಂದ ನೂರರವರೆಗಿನಂತಹ ಸಂಖ್ಯೆಗಳನ್ನ ಸಂಖ್ಯೆಗಳಲ್ಲಿ ಏನೈತ್ರಿ? ತೊಂಬತ್ತೇಳು ಅನ್ನೋದು ಒಂದು ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಐತಿ. ಹಂಗಾರ ಇಲ್ಲಿ ಎಟ್ರಿ? ಒಂದು ಅವಿಭಾಜ್ಯ ಸಂಖ್ಯೆ ಐತಿ. ಹ್ಮ್ ಇನ್ನು ಇಲ್ಲಿ ನೋಡ್ರಿ, ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆಗಳು ನೋಡ್ರಿ, ಇಲ್ಲಿ ಇಲ್ಲಿ ಎರಡು ಅದಾವ್ರಿ. ನಾಲ್ಕು ಅವಿಭಾಜ್ಯ ಸಂಖ್ಯೆಗಳು ಬಂದವು. ಆ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳು ಎದ್ರೊಳಗೆ ಅದಾವು? ಒಂದರಿಂದ ಹತ್ತರವರೆಗಿನ ಅಂಕಿಗಳ ಸಂಖ್ಯೆಗಳು, ಒಂದರಿಂದ ಹತ್ತರವರೆಗಿನ ಅಂಕಿ ಸಂಖ್ಯೆಗಳು ಅಂದ್ರೆ ರೀ ಇಲ್ಲಿ ಎಷ್ಟು ಅದಾವ್ರಿ? ಒಟ್ಟು ನಾಲ್ಕು ಅವಿಭಾಜ್ಯ ಸಂಖ್ಯೆಗಳು ಅದಾವ್ರಿ. ಹ್ಮ್ ಇಲ್ಲಿ ಎಷ್ಟು ಅದಾವ್ರಿ? ಹನ್ನೊಂದರಿಂದ ಇಪ್ಪತ್ತರೊಳಗು ನಾಲ್ಕು ಅವಿಭಾಜ್ಯ ಸಂಖ್ಯೆಗಳದಾವು. ಹ್ಮ್ ಈ ರೀತಿಯಾಗಿ ಅತಿ ದೊಡ್ಡ ಸಂಖ್ಯೆಯ ಅವಿಭಾಜ್ಯ ಸಂಖ್ಯೆಗಳನ್ನು ಒಂದರಿಂದ ಹತ್ತರವರೆಗೆ ನಾಲ್ಕು ಅದಾವ್ರಿ, ಹನ್ನೊಂದರಿಂದ ಇಪ್ಪತ್ತರೊಳಗೆ ನಾಲ್ಕು ಅದಾವು. ಈ ರೀತಿಯಾಗಿ ನಾವು ಆನ್ಸರ್ನ ಬರಿಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ್ರಿ. ಇವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಗಳಾಗಿವೆ? ನೋಡ್ರಿ ಇಲ್ಲಿ ಅವ್ರು ಯಾವ ಎಷ್ಟು ಕೊಟ್ಟಾರ್ರಿ? ಇಪ್ಪತ್ತ್ಮೂರು, ಐವತ್ತೊಂದು, ಮೂವತ್ತೇಳು, ಇಪ್ಪತ್ತಾರು ಅಂತ ಕೊಟ್ಟಾರ್ರಿ. ಇದು ಈ ಸಂಖ್ಯೆ ಒಳಗೆ ಯಾವ ಅವಿಭಾಜ್ಯ ಸಂಖ್ಯೆಗಳು ಅಂತ ಕಂಡುಹಿಡಿದೈತಿ. ನಿಮ್ಗೆ ಚಾರ್ಟ್ ಇಲ್ಲೇ ಕೊಟ್ಟಾರ ನೋಡ್ರಿ. ಚಾರ್ಟ್ ಇಲ್ಲಿ ಕೊಟ್ಟಾರ ನೋಡ್ರಿ. ಇಪ್ಪತ್ತ್ಮೂರು, ಇಪ್ಪತ್ತ್ಮೂರನೇದ್ರೊಳಗೆ ಒಂದು ಇಪ್ಪತ್ತ್ಮೂರು ರೀ. ಇಪ್ಪತ್ತ್ಮೂರು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ ಆಗೈತಿ. ಯಾಕಾರ ಅದನ್ನ ಬರ್ಕೊಂಡ್ಬಿಡ್ರಿ ಇಪ್ಪತ್ತ್ಮೂರು ರೀ. ಇನ್ನೊಂದು ಯಾವ್ರ ಐತೆ ನೋಡ್ರಿ, ಐವತ್ತೊಂದು ಐತಿ. ಹಾಗಾದ್ರೆ ಐವತ್ತೊಂದು ಇಲ್ಲಿ ಐತಿ, ಅದಕ್ಕೆ ಕ್ರಾಸ್ ಮಾರ್ಕ್ ಹಾಕ್ಯಾರು. ಹಂಗಾರೆ ಇದು ಅವಿಭಾಜ್ಯ ಸಂಖ್ಯೆ ಆಗಂಗಿಲ್ಲ. ಮೂವತ್ತೇಳು ರೀ, ಮೂವತ್ತೇಳು ಮೂವತ್ತೇಳುನು ಐತಿ ನೋಡ್ರಿ, ಅದಕ್ಕೆ ಒಂದು ಸರ್ಕಲ್ ಹಾಕ್ಯಾರ ಮೂವತ್ತೇಳು.
ಹ್ಞೂ ಮತ್ತು ಇನ್ನು ಎಷ್ಟು ರೀ? ಇಪ್ಪತ್ತಾರು. ಇಪ್ಪತ್ತಾರು ನೋಡ್ರಿ ಇಲ್ಲಿ ಇಪ್ಪತ್ತೇಳರ ತನಕ ಇಪ್ಪತ್ತಾರು ಐತ್ರಿ. ಇದಕ್ಕೂ ಕ್ರಾಸ್ ಹಾಕ್ಯಾರ ರೀ. ಹಂಗಾದ್ರೆ ಇವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಗಳಾಗಿವೆ ಅಂದ್ರೆ ರೀ ಇಪ್ಪತ್ತ್ಮೂರು ಮತ್ತು ಮೂವತ್ತೇಳು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಅವಿಭಾಜ್ಯ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಈ ರೀತಿಯಾಗಿ ಬರೀಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ್ರಿ. ಐದನೇದ, ಮೊತ್ತ ಐದರ ಅಪವರ್ತಗಳಾಗಿರುವ, ಅಂದ್ರೆ ಮೊತ್ತ ಬಿಡ್ರಿ ಈಗ ಇದು ನೋಡ್ರಿ, ಇಲ್ಲಿ ಏನಂತಾರ್ರಿ ಐದರ ಅಪವರ್ತ್ಯಗಳಾಗಿರುವ ಅಂದ್ರೆ ಏನ್ರಿ ಇದ? ಐದರ ಅಪವರ್ತ್ಯಗಳು ಯಾವ್ರಿ? ಐದು, ಹತ್ತು, ಹದಿನೈದು, ಇಪ್ಪತ್ತು ಅಂದ್ರೆ ಐದನ ಮಗ್ಗಿ ಅಂದಂಗ್ರಿ. ಹ್ಮ್ ಹಾಗೂ ಇಪ್ಪತ್ತಕ್ಕಿಂತ ಕಡಿಮೆ ಇರುವ, ಇಪ್ಪತ್ತಕ್ಕಿಂತ ಕಡಿಮೆ ಇರ್ಬೇಕಂದ್ರೆ ರೀ ಒಂದರಿಂದ ಇಪ್ಪತ್ತರವರೆಗೆ ಅದ್ರ ಒಳಗರೆ ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಅಂದ್ರೆ ಏನ್ರಿ, ನೀವು ಇಪ್ಪತ್ತರ ಒಳಗೆ ಒಂದರಿಂದ ಇಪ್ಪತ್ತರೊಳಗೆ ಯಾವ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ತಗೋಬೇಕು. ಅವುಗಳನ್ನು ಮೊತ್ತ ಮಾಡಿದಾಗ ನಮಗೇನು ಬರ್ಬೇಕ್ರಿ? ಐದರ ಅಪವರ್ತ್ಯಗಳು ಬರಬೇಕು. ಅಂದ್ರೆ ಐದನ ಮಗ್ಗಿ ಯಾವರೇ ಬರಬೇಕು ಅಂತ ಅಂದಾರ್ರಿ. ನೋಡ್ರಿ, ಈಗ ಫಸ್ಟ್ ಏನು ಮಾಡೋಣ ನಾವು ಇಲ್ಲಿ ಒಂದ್ ಒಂದೇದೇನು ತೊಗೊಂಡಿವಿ, ಎರಡು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ ರೀ. ಹಾಗಾದ್ರೆ ಈ ಎರಡು ಅನ್ನೋದು ಅವಿ ಅವಿಭಾಜ್ಯ ಸಂಖ್ಯೆ ಅಂತ ತೊಗೊಂಡಿವಿ. ಇಲ್ಲಿ ನೋಡ್ರಿ, ಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಇವನ್ನೆರಡು ಕೂಡಿದಾಗ ಕೂಡಿಸಿದಾಗ ಎಷ್ಟು ಬಂತ್ರಿ? ಐದು ಬಂತ್ರಿ. ಇದು ಅವಿ ಐದರ ಅವಿಭಾಜ್ಯ ಅಪ ಐದನ ಐದರ ಅಪವರ್ತ್ಯ ಐತ್ರಿ. ಹಾಗಾದ್ರೆ ಇನ್ನು ನೋಡ್ರಿ ಇಲ್ಲಿ ಏಳು ಅನ್ನೋದು ಭೀ ಒಂದು ಅವಿಭಾಜ್ಯ ಸಂಖ್ಯೆ ರೀ, ಮತ್ತು ಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ. ಇವನ್ನ ಪ್ಲಸ್ ಮೂರು ಮಾಡಿದಾಗ ಏನು ಬರ್ತೈತ್ರಿ? ಈಗ ಹತ್ತು ಬರ್ತೈತಿ, ಹತ್ತು ಬರ್ತೈತ್ರಿ. ಏಳು ಪ್ಲಸ್ ಮೂರು ಮಾಡಿದಾಗ ಏನಾಕೈತಿ? ಹತ್ತು ಬರ್ತೈತಿ, ಹತ್ತು ಬರ್ತೈತ್ರಿ. ಇದು ಹದಿನೈದು ಆಗೈತಿ, ಸ್ವಲ್ಪ ಕರೆಕ್ಷನ್ ಮಾಡ್ಕೋರಿ, ಇಲ್ಲಾರ ಈ ಕಡೆ ಬರೋದು ಬಿಡ್ತದೆ ನೋಡ್ರಿ. ಒಂದೇದು ಏನಾತ್ರಿ? ಎರಡು ಪ್ಲಸ್ ಮೂರು ಮಾಡಿದಾಗ ಎಷ್ಟು ಬತ್ರಿ? ಐದು ಬತ್ರಿ. ಹಂಗೆ ಏಳು ಪ್ಲಸ್ ಮೂರು ಮಾಡಿದಾಗ ಎಷ್ಟು ಬರ್ತೈತಿ? ಹತ್ತು ಬರ್ತೈತಿ. ಇದು ಐದರ ಅಪ ಐದರ ಅಪವರ್ತಿ ಆಗೈತ್ರಿ. ಇನ್ನು ಹದಿಮೂರು ಪ್ಲಸ್ ಎರಡು ಮಾಡಿದಾಗ ಎಷ್ಟು ಬರ್ತೈತಿ? ಹದಿನೈದು ಬರ್ತೈತಿ. ಹದಿನೈದು ಅನ್ನೋದು ಬಿ ಏನ್ರಿ ಇದ? ಐದರ ಅಪವರ್ತ್ಯ. ಹಾಗಾದ್ರೆ ಈ ರೀತಿಯಾಗಿ ಇದನ್ನ ಬರಿಬಹುದು.
ಇನ್ನು ನೆಕ್ಸ್ಟ್ ಕ್ವಶನ್ ರೀ, ಹದಿಮೂರು ಮತ್ತು ಮೂವತ್ತೊಂದರ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಹದಿಮೂರು ಮತ್ತು ಮೂವತ್ತೊಂದು ಅಂದ್ರೆ ನೋಡ್ರಿ ಇಲ್ಲಿ ಉಲ್ಟಾ ಬರ್ದಾರ್ರಿ. ಇದು ಹದಿಮೂರು ಬಿಡಿ ಸ್ಥಾನ ಒಳಗೈತಿ, ಹತ್ತರ ಸ್ಥಾನ ಒಳಗೆ ಒಂದೈತ್ರಿ. ಇಲ್ಲಿ ಏನೈತಿ, ಬಿಡಿ ಸ್ಥಾನ ಒಳಗೆ ಒಂದೈತಿ, ಹತ್ತರ ಸ್ಥಾನ ಒಳಗೆ ಮೂರು ಐತಿ. ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಈ ಎರಡೂ ಸಂಖ್ಯೆಗಳಲ್ಲಿ ಒಂದೇ ಅಂಕಿಗಳನ್ನು ಅಂಕಿ ಒಂದು ಮತ್ತು ಮೂರು ಇವೆ. ನೂರರವರೆಗೆ ಇಂತಹ ಅವಿಭಾಜ್ಯ ಸಂಖ್ಯೆಗಳ ಜೋಡಣೆಗಳನ್ನು ಕಂಡುಹಿಡಿಯಿರಿ ಅಂತಾರೆ. ನೋಡ್ರಿ ಇಲ್ಲಿ ನಾವು ಈ ರೀತಿಯಾಗಿ ಮೂರು ರೀತಿ ಕಂಡುಹಿಡಿಬಹುದು ರೀ. ನೋಡ್ರಿ ಇಲ್ಲಿ ಬಿಡಿ ಸ್ಥಾನ ಒಳಗೆ ಇಲ್ಲಿ ಏಳು ಐತಿ, ಇಲ್ಲಿ ಒಂದು ಐತಿ. ಹಾಗಾದ್ರೆ ಇಲ್ಲಿ ಬಿಡಿ ಸ್ಥಾನ ಒಳಗೆ ಒಂದು ಐತಿ, ಇಲ್ಲಿ ಏಳು ಐತಿ. ಹಾಗಾದ್ರೆ ಇದು ಹದಿನೇಳು ಎಪ್ಪತ್ತೊಂದು ಆಕೈತ್ರಿ. ಇದು ಒಂದು ಅವಿಭಾಜ್ಯ ಸಂಖ್ಯೆನ ರೀ. ಎಪ್ಪತ್ತೊಂದು ಅನ್ನೋದು ಭೀ ಒಂದು ಅವಿಭಾಜ್ಯ ಸಂಖ್ಯೆ ಆಗೈತಿ. ಇನ್ನು ನೋಡ್ರಿ ಮೂವತ್ತೇಳು ರೀ, ಮೂರು ಮತ್ತು ಏಳು ಐತಿ, ಹಂಗಾರೆ ಎಪ್ಪತ್ತ್ಮೂರು. ಮೂವತ್ತೇಳು ಎಪ್ಪತ್ತ್ಮೂರು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ ಆಗೈತಿ. ಹ್ಞೂ ಇದು ಆಗೈತ್ರಿ. ಇನ್ನು ಎಪ್ಪತ್ತೊಂಬತ್ತು ತೊಂಬತ್ತೇಳು, ಎಪ್ಪತ್ತೊಂಬತ್ತು ಒಂದು ಸ ಅವಿಭಾಜ್ಯ ಸಂಖ್ಯೆ ಆಗೈತಿ. ಇದನ್ನು ಉಲ್ಟಾ ಬರ್ದೀವಿ ಅಂದ್ರೆ ರೀ ತೊಂಬತ್ತೇಳು ಆಕೈತಿ. ಇದು ಒಂದು ಅವಿಭಾಜ್ಯ ಸಂಖ್ಯೆ ಆಗೈತಿ. ಈ ರೀತಿಯಾಗಿ ಬರಿಬೋದು. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್, ಒಂದು ಮತ್ತು ನೂರರ ನಡುವಿನ ಏಳು ಕ್ರಮಾನುಗತ ಸಂಯುಕ್ತ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ರೀ ಒಂದರಿಂದ ನೂರರವರೆಗಿನ ಸಂಖ್ಯೆಗಳದಾವ್ರಿ, ಇದ್ರೊಳಗೆ ಅವಿಭಾಜ್ಯ ಸಂಖ್ಯೆಗಳದಾವು. ಇನ್ನು ಏಳು ಕ್ರಮಾನುಗತ ಸಂಯುಕ್ತ ಸಂಖ್ಯೆಗಳು. ಕ್ರಮಾನುಗತ ಅಂದ್ರೆ ಏನ್ರಿ, ಕಂಟಿನ್ಯೂ ಇರ್ಬೇಕು. ಇಲ್ಲಿ ನೋಡ್ರಿ, ಒಂದು ಇದೊಂದು ಅವಿಭಾಜ್ಯ ಸಂಖ್ಯೆ ಐತಿ, ಇದೊಂದು ಅವಿಭಾಜ್ಯ ಸಂಖ್ಯೆ ಐತಿ, ಇದ್ರ ನಡು ಒಂದ ಸಂಯುಕ್ತ ಸಂಖ್ಯೆ ಐತಿ. ನಾ ಹಿಂಗೆ ಇರಬಾರ್ದು ಅಂತಾರೆ. ಹಿಂಗ ಕಂಟಿನ್ಯೂ ಏಳು ಏಳು ಕ್ರಮಾನುಗತವಾಗಿರೋ ಏಳು ಕ್ರಮಾನುಗತ ಸಂಯುಕ್ತ ಸಂಖ್ಯೆ ಇರ್ಬೇಕಂತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಏಳು ಮತ್ತು ಹನ್ನೊಂದು ಅವಿಭಾಜ್ಯ ಸಂಖ್ಯೆ ಐತಿ. ಇದ್ರ ನಡು ಎಷ್ಟು ಸಂಯುಕ್ತ ಸಂಖ್ಯೆಗಳದಾವ್ರಿ, ಒಂದು ಎರಡು ಮೂರು. ಈ ರೀತಿಯಾಗಿ ಏನು ಮಾಡ್ಬೇಕು, ಏಳು ಇರ್ಬೇಕಂತಾರೆ. ನೋಡ್ರಿ ಇಲ್ಲಿ, ಹಾಗಾದ್ರೆ ನೋಡ್ರಿ ಆ ಅರವತ್ತೊಂದನೇದ ಒಂದು ಎರಡು ಮೂರು ನಾಲ್ಕು ಐದು ಐದು ಅದಾವ, ಐದು ಅದಾವ್ರಿ. ಇನ್ನು ನಾವು ಇದ್ರೊಳಗೆ ಯಾವ್ದು ನೋಡ್ಬೋದು ಅಂದ್ರೆ ರೀ, ಇದ್ರೊಳಗೆ ನೋಡ್ರಿ, ಇಲ್ಲಿ ನೋಡ್ರಿ ಎಂಬತ್ತೊಂಬತ್ತು ಆದ ಬಳಿಕ ತೊಂಬತ್ತು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಹಾಗಾದ್ರೆ ಇಲ್ಲಿ ಏಳು ಕ್ರಮಾನುಗತ ಸಂಖ್ಯೆಗಳದಾವ್ರಿ. ಇದನ್ನು ನಾವು ಹೆಂಗೆ ಬರಿಬೋದು ಅಂದ್ರೆ ರೀ, ಒಂದು ಮತ್ತು ನೂರ ಏಳು ಕ್ರಮಾನುಗತ ಸಂಖ್ಯೆಗಳನ್ನಂದ್ರೆ ರೀ ಎಂಬತ್ತೊಂಬತ್ತರಿಂದ ತೊಂಬತ್ತೇಳರ ಅವಿಭಾಜ್ಯ ಅವಿಭಾಜ್ಯ ಸಂಖ್ಯೆಗಳ ನಡುವೆ ನಡುವೆ ಸಂಯುಕ್ತ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು ಒಟ್ಟು ಒಟ್ಟು ಎಷ್ಟು ಅದಾವ್ರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಸಂಖ್ಯೆಗಳು ಅದಾವಂತ ಬರಿಬೋದು. ಈ ರೀತಿಯಾಗಿ ಬರಿಬೋದು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ್ರಿ. ಎಂಟನೇ ಪ್ರಶ್ನೆ, ವ್ಯತ್ಯಾಸ ಎರಡು ಇರುವ ಜೋಡಿ ಅವಿಭಾಜ್ಯ ಸಂಖ್ಯೆಗಳೇ ಅವಳಿ ಅವಿಭಾಜ್ಯ ಸಂಖ್ಯೆಗಳು. ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು, ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನ್ರಿ? ಎರಡು ಅವಿಭಾಜ್ಯ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎರಡು ಬತ್ತಂದ್ರ ರೀ ಅದನ್ನ ಅವಳಿ ಅವಳಿ ಅವಿಭಾಜ್ಯ ಸಂಖ್ಯೆಗಳಂತ ಅಂದೀವಿ. ಇನ್ನು ಉದಾಹರಣೆಗೆ ಮೂರು ಮತ್ತು ಐದು ಅವಿ ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ರೀ ನೋಡ್ರಿ, ಐದರಾಗ ನಾವು ಮೂರು ಕಳೆದಂದ್ರೆ ಎಷ್ಟು ಬರ್ತೈತಿ ರೀ? ಎರಡು ಬರ್ತೈತಿ. ಹಂಗಾರೆ ಇವು ಅವಳಿ ಅವಿಭಾಜ್ಯ ಸಂಖ್ಯೆಗಳು. ಇನ್ನು ಇನ್ನೊಂದು ಕೊಟ್ಟಾರ ಅವ್ರ ಎಕ್ಸಾಂಪಲ್, ಹತ್ತೊಂಬತ್ತರಾಗ ಹದಿನೇಳು ಕಳೆದ್ನಿ ಅಂದ್ರೆ ರೀ ಇಲ್ಲಿ ಎರಡು ಬರ್ತೈತಿ. ಇವು ಅವಳಿ ಅವಳಿ ಅವಿಭಾಜ್ಯ ಸಂಖ್ಯೆಗಳು. ಇದೇ ರೀತಿಯಾಗಿ ಒಂದರಿಂದ ನೂರರವರೆಗೆ ಇರುವಂಥ ಅವಳಿ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಂದಾರ. ಇಲ್ಲಿ ನೋಡ್ರಿ, ಏಳು ಮತ್ತು ಐದರ ನಡುವೆ ಎಷ್ಟೈತ್ರಿ ಗ್ಯಾಪ, ವ್ಯತ್ಯಾಸ ಎಷ್ಟು ಬರ್ತೈತಿ? ಎರಡು ಬರ್ತೈತಿ. ಮತ್ತು ಇದೇ ರೀತಿಯಾಗಿ ರೀ ಹದಿಮೂರು ಮತ್ತು ಹನ್ನೊಂದರ ನಡುವಿನ ವ್ಯತ್ಯಾಸನೂ ಅಷ್ಟ ಬರ್ತೈತಿ. ನಲವತ್ತ್ಮೂರು ಮತ್ತು ನಲವತ್ತೊಂದರ ನಡುವಿನ ವ್ಯತ್ಯಾಸ ಎರಡು ಬರ್ತೈತಿ. ಇನ್ನು ಎಪ್ಪತ್ತ್ಮೂರು ಮತ್ತು ಎಪ್ಪತ್ತೊಂದರ ನಡುವಿನ ವ್ಯತ್ಯಾಸ ಎಷ್ಟು ಬರ್ತೈತಿ? ಎರಡು ಬರ್ತೈತಿ. ಇವುಗಳ ಇವುಗಳನ್ನೆಲ್ಲ ಏನಂತೀವ್ರಿ ನಾವು? ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಬರೀಬೋದು. ಇನ್ನು ನೋಡ್ರಿ, ಇನ್ನು ಒಂಬತ್ತನೇ ಪ್ರಶ್ನೆ ರೀ, ಪ್ರತಿ ಹೇಳಿಕೆಯು ಸರಿ ಅಥವಾ ತಪ್ಪಿದೆ ಅಂತ ವಿವರಿಸಿ ಅಂದರು. ಇಲ್ಲಿ ಜಾಗ ಇಡ್ಸಂಗಿಲ್ಲ ನಾನು. ಇಲ್ಲಿ ಎ ಐತ್ರಿ, ಇಲ್ಲಿ ಎ ಐತಿ, ಆಮೇಲೆ ಇಲ್ಲಿ ಬಿ ಐತಿ, ಇಲ್ಲಿ ಸಿ ಐತಿ, ಸಿ ಡಿ ಅಂತ ಈ ರೀತಿಯಾಗಿ ಬರ್ದೇನ್ರಿ. ನೋಡ್ರಿ, ಎ ಕ್ವಶನ್ ಏನೈತ್ರಿ, ಬಿಡಿ ಸ್ಥಾನದಲ್ಲಿ ನ ಅಂಕಿ ನಾಲ್ಕನ್ನು ಹೊಂದಿರುವ ಅವಿಭಾಜ್ಯ ಸಂಖ್ಯೆ ಸಂಖ್ಯೆಯೇ ಇಲ್ಲ. ಅಂದ್ರೆ ನೋಡ್ರಿ, ಬಿಡಿ ಸ್ಥಾನ ಒಳಗೆ ನಾಲ್ಕನ್ನು ಹೊಂದಿರುವಂಥ ಅವಿಭಾಜ್ಯ ಸಂಖ್ಯೆನೇ ಇಲ್ಲ ಅಂತಾರೆ. ಹೌದು, ಇದನ್ನೇನು ಅನ್ಬೋದು ರೀ? ಸರಿ ಅನ್ಬೋದು. ಅವಿಭಾಜ್ಯ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಏಳು, ಒಂಬತ್ತು ಇರುತ್ತದೆ. ಅಂದ್ರೆ ರೀ ಅವಿಭಾಜ್ಯ ಸಂಖ್ಯೆಗಳು ರೀ, ಅವಿಭಾಜ್ಯ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಏಳು, ಒಂಬತ್ತು ಇರ್ತೈತೆ ರೀ. ಹಾಗಾದ್ರೆ ನೀವು ಅನ್ಬೋದ್ರಿ, ಬಿಡಿ ಸ್ಥಾನ ಒಳಗೆ ಎರಡೂ ಐತ್ರಿ, ಎರಡು ಐತ್ರಿ. ಹಾಗಾದ್ರೆ ಎರಡನ್ನು ಹೊರತುಪಡಿಸಿ ಎರಡನ್ನು ಹೊರತುಪಡಿಸಿರಿ, ಏಕೆಂದರೆ ಜೀರೋ, ಎರಡು, ನಾಲ್ಕು, ಆರು, ಎಂಟುಗಳು ಈ ಸಂಖ್ಯೆಗಳು ಇದ್ದು ಅಂದರೆ ಎರಡರಿಂದ ಭಾಗಕ್ಕಾವು. ಎರಡರಿಂದ ಭಾಗೋದು ಅಂದ್ರೆ ಎರಡಕ್ಕಿಂತ ಹೆಚ್ಚು ಅಪವರ್ತ್ಯಗಳಾಗಿ ಬಿಡ್ತಾವ್ರಿ. ಹಾಗಾದ್ರೆ ಅವಿಭಾಜ್ಯ ಅಪವರ್ತ್ಯ ಅವಿಭಾಜ್ಯ ಸಂಖ್ಯೆ ಆಗಂಗಿಲ್ಲದ. ಆದ್ದರಿಂದ ಏನು ಅನ್ಬೋದ್ರಿ ನಾವು, ಇದು ಸರಿ ಅಂತ ಅನ್ಬೋದು. ಬಿಡಿ ಸ್ಥಾನದಲ್ಲಿ ನಾಲ್ಕು ಹೊಂದಿರಂಗಿಲ್ಲ. ಹ್ಞೂ ಇನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವೂ ಸಹ ಅವಿಭಾಜ್ಯವೇ ಆಗಿರುತ್ತದೆ ಅಂತಾರೆ. ನೋಡ್ರಿ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಅಂತಾರೆ. ನೋಡ್ರಿ, ಈಗ ಒಂದು ಯಾವ್ದಾರ ಎಕ್ಸಾಂಪಲ್ ಅವಿಭಾಜ್ಯ ಸಂಖ್ಯೆ ತಗೋಣ. ಎರಡು ಐ ಎರಡು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ, ಮೂರು ಅನ್ನೋದು ಭೀ ಅವಿಭಾಜ್ಯ ಸಂಖ್ಯೆ. ಮೂರು ಎರಡಲೇ ಆರು ರೀ. ಆರು ಅನ್ನೋದು ಅವಿಭಾಜ್ಯ ಸಂಖ್ಯೆ ಏನ್ರಿ? ಇದು ಸಂಯುಕ್ತ ಸಂಖ್ಯೆ ರೀ. ಹಾಗಾದ್ರೆ ಇದಕ್ಕೆ ಏನು ಅನ್ಬೋದು ರೀ? ತಪ್ಪು ಅಂತ ಅನ್ಬೋದು. ತಪ್ಪು ಅಂದ್ರೆ ಏನಾಕೈತ್ರಿ ಇದ? ತಪ್ಪು ಯಾಕಂದ್ರೆ ಯಾಕೆ ತಪ್ಪು ಅಂದೀವ್ರಿ? ಸಂಯುಕ್ತ ಸಂಖ್ಯೆಗಳು ದೊರೆಯುತ್ತದೆ. ಈಗ ಇದು ಆರು ಏನ್ರಿ ಇದ? ಸಂಯುಕ್ತ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು ಅಲ್ಲ. ಹ್ಮ್ ಇನ್ನು ಸಿ ಏನೈತ್ರಿ? ಅವಿಭಾಜ್ಯ ಸಂಖ್ಯೆಗಳು ಯಾವುದೇ ಅಪವರ್ತನಗಳನ್ನು ಹೊಂದಿರ್ ಹೊಂದಿರುವುದಿಲ್ಲ. ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು ಯಾವುದೇ ಅಪವರ್ತನವನ್ನು ಹೊಂದಿರಂಗಿಲ್ಲ ಅಂತಾರೆ. ಹೌದ್ರಿ? ಹೌದೇನ್ರಿ? ಅಲ್ಲ ರೀ. ಯಾಕೆ ಹೇಳ್ರಿ? ನಮ್ಮ ಕಂಡೀಷನ್ ಏನೈತಿ? ಅವಿಭಾಜ್ಯ ಸಂಖ್ಯೆ ಅಂದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುವಂಥದ್ದು. ಒಂದು ಅನ್ನೋದು ಒಂದು ಅಪವರ್ತನ ಇರಲ್ಲ, ಒಂದು ಮತ್ತು ಅದೇ ಸಂಖ್ಯೆ ಅನ್ನೋದು ಒಂದು ಅಪವರ್ತನ ರೀ. ಹಾಗಾದ್ರೆ ಇದನ್ನ ತಪ್ಪು ಅಂತ ಅನ್ಬೋದು, ತಪ್ಪು ಅಂತ ಅನ್ಬೋದು. ಹ್ಞೂ ಹಾಗಾದ್ರೆ ಏ ಸಾರಿ, ಈ ರೀತಿಯಾಗಿ ಬರೋದ್ರ ಮತ್ತೆ ತಪ್ಪು ಆಕೈತ್ರಿ. ಇದನ್ನ ತಪ್ಪು ಅಂತ ಅನ್ಬೋದು. ಹ್ಞೂ ಈ ರೀತಿಯಾಗಿ ಅನ್ಬೋದು ರೀ. ಇನ್ನು ಇದನ್ನು ಯಾಕೆ ಅಂದೀವಿ? ಒಂದು ಮತ್ತು ಅದೇ ಸಂಖ್ಯೆಯ ಅಪವರ್ತನಗಳಾಗಿರುತ್ತವೆ. ಒಂದು ಮತ್ತು ಅದೇ ಸಂಖ್ಯೆಯ ಅಪವರ್ತನಗಳು ಇಲ್ಲಿರ್ತಾವು. ಹ್ಞೂ ಇನ್ನು ನೋಡ್ರಿ, ಡಿ ಕ್ವಶನ್ ಐತಿ, ಎಲ್ಲ ಸಮಸಂಖ್ಯೆಗಳು ಸಂಯುಕ್ತಗಳಾಗಿವೆಯೇ? ನೋಡ್ರಿ, ಎಲ್ಲ ಸಮಸಂಖ್ಯೆಗಳು ಸಂಯುಕ್ತಗಳಾಗ್ಯಾವನ್ರಿ? ಹೌದ್ರಿ, ಎಲ್ಲ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು, ಎಲ್ಲ ಸಮಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳನ್ನ ಆಗ್ಯಾವ. ಖರೆ ಎರಡನ್ನ ಹೊರತುಪಡಿಸಿ. ಎರಡನ್ನ ಹೊರತುಪಡಿಸಿ ಅಂದ್ರೆ ಹಾಗಾರ ಇದೇನಾಕೈತ್ರಿ? ತಪ್ಪು ಆಕೈತಿ. ಹಾಗಾದ್ರೆ ಎಲ್ಲ ಆಗ್ಯಾವನ್ರಿ? ಇಲ್ಲ, ಎರಡ ಎರಡು ಒಂದು ಇದನ್ನ ಎರಡು ಒಂದು ಅವಿಭಾಜ್ಯ ಸಂಖ್ಯೆನ ಐತ್ರಲ್ಲ. ಹಾಗಾದ್ರೆ ಎರಡು ಅವಿಭಾಜ್ಯ ಸಂಖ್ಯೆ ಆಗಿದೆ. ಆದ್ದರಿಂದ ಎರ ಎಲ್ಲ ಸಮಸಂಖ್ಯೆಗಳು ಏನಾಗಿಲ್ಲ, ಸಂಯುಕ್ತ ಸಂಖ್ಯೆಗಳು ಆಗಿಲ್ಲ ಅಂತ ಅನ್ಬೋದು. ಇನ್ನು ನೋಡ್ರಿ, ಈ ಈ ಏನೈತ್ರಿ? ಎರಡು ಅವಿಭಾಜ್ಯ ಸಂಖ್ಯೆ ಮತ್ತು ಹಾಗಾಗಿ ಮುಂದಿನ ಅವಿಭಾಜ್ಯ ಸಂಖ್ಯೆ ಮೂರು ಅವಿಭಾಜ್ಯ ಸಂಖ್ಯೆ ಆಗಿದೆ. ಅಂದ್ರೆ ರೀ ನೋಡ್ರಿ, ಎರಡು ಆದ ಬಳಿಕ ಮೂರು ಅವಿಭಾಜ್ಯ ಸಂಖ್ಯೆ ಐತಿ, ಅದನ್ನ ಹೇಳ್ಯಾರ ಅವ್ರ. ಅವಿಭಾಜ್ಯ ಸಂಖ್ಯೆಯ ಮುಂದಿನ ಅವಿಭಾಜ್ಯ ಸಂಖ್ಯೆಯು ಸಂಯುಕ್ತ ಸಂಖ್ಯೆಗಳಾಗಿರುತ್ತವೆ.
ಅಂದ್ರೆ ರೀ ಅವಿಭಾಜ್ಯ ಸಂಖ್ಯೆಯ ಮುಂದಿನ ಸಂಖ್ಯೆಯು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಅಂದ್ರೆ ನೋಡ್ರಿ ಇಲ್ಲಿ ಎರಡು ಮತ್ತು ಎರಡರ ಅವಿಭಾಜ್ಯ ಸಂಖ್ಯೆಯ ಮುಂದಿನ ಸಂಖ್ಯೆ ಯಾವ್ದ್ರಿ? ಮೂರು ರೀ. ಇದು ಅವಿಭಾಜ್ಯ ಸಂಖ್ಯೆ ಆಗೈತಿ. ಇದನ್ನೊಂದು ಬಿಟ್ರಿ ಉಳ್ಕಿದ್ದು ಎಲ್ಲ ಯಾವ ಬೇಕಾದ ನೋಡ್ರಿ, ಯಾವ ಬೇಕಾದ ಅವಿಭಾಜ್ಯ ಸಂಖ್ಯೆ ತಗೋರಿ, ಅದರ ಮುಂದಿನ ಸಂಖ್ಯೆ ಏನಾಗ್ಯಾವು? ಅವಿಭಾಜ್ಯ ಅವಿ ಅದರ ಮುಂದಿನ ಸಂಖ್ಯೆ ಏನಾಗ್ಯಾವ್ರಿ? ಸಂಯುಕ್ತ ಸಂಖ್ಯೆ ಆಗಿವೆ. ಹಾಗಾದ್ರೆ ಇದನ್ನ ಸರಿ ಅನ್ಬೋದು. ಹ್ಮ್ ಇವನ್ ಇವನ್ ಬಿಟ್ಟಂತ ಹೇಳ್ಯಾರ ಅವ್ರು. ಹ್ಮ್ ಎರಡು ಒಂದು ಅವಿಭಾಜ್ಯ ಸಂಖ್ಯೆ ಹಾಗೂ ಹಾಗಾಗಿ ಮುಂದಿನ ಸಂಖ್ಯೆ ಮೂರು ಅವಿಭಾಜ್ಯ ಸಂಖ್ಯೆ ಆಗಿದೆ ಅಂತ ಇದನ್ನ ಅಂತಾರೆ. ಫುಲ್ ಸ್ಟಾಪ್ ಕೊಟ್ಟರು. ಪ್ರತಿ ಅವಿಭಾಜ್ಯ ಸಂಖ್ಯೆಯ ಮುಂದಿನ ಅವಿಭಾಜ್ಯ ಸಂಖ್ಯೆಯು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಹೌದು ರೀ, ಹೌದು, ಕರೆಕ್ಟ್ ಹೇಳ್ಯಾರ ಅವ್ರು. ಹಾಗಾದ್ರೆ ವಿದ್ಯಾರ್ಥಿ ಮುಂದಿನ ಪ್ರಶ್ನೆ ಹೋಗೋಣ್ರಿ. ಮುಂದಿನ ಪ್ರಶ್ನೆ ಹತ್ತನೇದು. ಹ್ಮ್ ಇನ್ನಿಲ್ಲ ನೋಡ್ರಿ, ಇವುಗಳಲ್ಲಿ ಯಾವ ಸಂಖ್ಯೆಗಳು ಸರಿಯಾಗಿ ಮೂರು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿದೆ? ಮೂರು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಆಗೈತೆ ಅಂತಾರೆ. ನೋಡೋಣ ರೀ ಯಾವಾಗ ಯಾವುವು ಅಂತ. ಹ್ಮ್ ಯಾವಾಗ ಅಂತ ಸ್ವಲ್ಪ ನೋಡೋಣ್ರಿ. ವಿಭಿನ್ನ ಸಂಖ್ಯೆಗಳ ಗುಣಲಬ್ಧ ಯಾವಾಗ ಅಂತ ನೋಡೋಣ. ಒಂದನೇ ಪ್ರ ಒಂದನೇದರೊಳಗೆ ಏನ್ರಿ ಈಗ ನಲವತ್ತೈದು ನಲವತ್ತೈದು ಇವು ಯಾವ ಅವಿಭಾಜ್ಯ ಸಂಖ್ಯೆಗಳಿಂದ ಇದನ್ನಾಗ್ಯಾವ ಅಂದ್ರೆ ರೀ ಮೂರು ಮೂರು ಮೂರ್ಲೆ ಒಂಬತ್ತು ರೀ, ಒಂಬತ್ತೈದ್ಲೆ ನಲ್ವತ್ತೈದು, ನಲ್ವತ್ತೈದು ಆಕತಿ. ಈ ರೀತಿಯಾಗಿ ಇವು ಅವಿಭಾಜ್ಯ ಸಂಖ್ಯೆಗಳು ಇಲ್ರಿ. ಮೂರು ಮತ್ತು ಮೂರು ಮೂರು ಐದು ರೀ ಅವಿಭಾಜ್ಯ ಸಂಖ್ಯೆ. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಅನ್ನೋದೊಂದು ಬೇರೆ ಬೇರೆದು ಅವಿಭಾಜ್ಯ ಸಂಖ್ಯೆ ಐತಿ, ಐದು ಅನ್ನೋದು ಭೀ ಒಂದು ಬೇರೆ ಅವಿಭಾಜ್ಯ ಸಂಖ್ಯೆ ಐತಿ. ಹಂಗಾರೆ ಇಲ್ಲಿ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಅದಾವು? ಎರಡು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಆಗೈತಿ ನಲವತ್ತೈದು. ನಮಗೇನು ಬೇಕಾಗೈತಿ? ಮೂರು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಬೇಕಾಗೈತಿ. ಹಾಗಾದ್ರೆ ಏನು ಮಾಡೋದ್ರಿ? ಅರವತ್ತು ತಗೋನು. ಅರವತ್ತಂದ್ರೆ ರೀ ನೋಡ್ರಿ, ಎರಡು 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 ಮೂರು ಐದು ಬರ್ತೈತಿ, ಎರಡು ಎರಡು ಮೂರು ಐದು ಬರ್ತೈತಿ. ಅದನ್ನ is equal to ಅರವತ್ತಾತು. ಇಲ್ಲೇನ್ರಿ ಮೂರು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಆಗೈತಿ, ಆದ್ರೆ ಇಲ್ಲಿ ರಿಪೀಟ್ ಆಗೈತಿ ನೋಡ್ರಿ. ಎರಡು ಅನ್ನೋದು ಏನಾಗೈತಿ? ರಿಪೀಟ್ ಆಗೈತಿ, ಮತ್ತೆ ಬಂದೈತಿ. ಮತ್ತೆ ಬಂದ್ರೆ ಏನ್ರಿ ಅದನ್ನ ನಮಗ ತಗೊಳಕ್ ಆಗಂಗಿಲ್ಲ, ಇನ್ನೊಮ್ಮೆ ಬಂದ್ರೆ ತಗೋಬಾರ್ದು ಅದನ್ನ. ಹ್ಮ್ ಹಾಗಾದ್ರೆ ಇನ್ ನೆಕ್ಸ್ಟ್ ಯಾವ್ದೈತ್ರಿ? ಇವು ಹದಿಮೂರು ಹದಿಮೂರು ಏಳೆ ತೊಂಬತ್ತೊಂದು ಆಕೈತ್ರಿ, ಹದಿಮೂರು ಏಳೆ ತೊಂಬತ್ತೊಂದು ಆಕೈತಿ. ಇಲ್ಲಿ ಏನಾಗೈತಿ? ಎರಡು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿದೆ. ಇಲ್ಲಿ ಎರಡು ರೀತಿ ಆಗೈತ್ರಿ. ಹ್ಮ್ ಹಾಗಾದ್ರೆ ಮುಂದೆ ನೋಡ್ರಿ, ನೂರ ಐದು ನೂರ ಐದು ರೀ, ಮೂರು ಇಂಟು ಮೂರೈದ್ಲೆ ಹದಿನೈದು ರೀ, ಮೂರೈದ್ಲೆ ಹದಿನೈದು, ಹದಿನೈದು ಏಳೆ ಹದಿನೈದು ಹದಿನೈದು ಏಳೆ ನೂರ ಐದು ರೀ, ಹದಿನೈದು ಏಳೆ ನೂರ ಐದು. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಲ್ಲಿ ಎಷ್ಟೈತ್ರಿ? ಮೂರು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳನ್ನ ಐತ್ರಿ, ವಿಭಿನ್ನ ಸಂಖ್ಯೆಗಳು ವಿಭಿನ್ನ ಸಂಖ್ಯೆಗಳು ಅದಾವ್ರಿ.
ನೋಡ್ರಿ, ಮೂರೈದ್ಲೆ ಹದಿನೈದು ಇಂಟು ಏಳು ಮಾಡಿದಾಗ ಎಷ್ಟು ಬರ್ತೈತಿ ರೀ? ನೂರ ಐದು ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾವುದೇ ರೀತಿ ಇಲ್ಲಿ ಯಾವುದೇ ರೀತಿಯಂತಹ ಕಾಪಿ ಆಗಿಲ್ರಿ, ಅಂದ್ರೆ ರಿಪೀಟ್ ಆಗಿಲ್ಲ ಸಂಖ್ಯೆ. ಇಲ್ಲಿ ಮೂರು ಐತಿ, ಐದು ಐತಿ, ಏಳು ಐತಿ. ಈ ಹಾಗಾದ್ರೆ ಇದನ್ನು ನಾವು ಸರಿಯಾದ ಉತ್ತರ ಅಂತ ಅನ್ಬೋದು. ಮೂರು ರೀತಿಯ ವಿಭಿನ್ನ ಸಂಖ್ಯೆಗಳ ಗುಣಲಬ್ಧ ಆಗೈತೆ ಅಂತ ಹೇಳ್ಬೋದು. ಇನ್ನು ಐದನೇ ಕ್ವಶನ್ ರೀ, ಅದರಲ್ಲಿ ಐದನೇ ಐದನೇ ಐದನೇದು ರೀ, ಎರಡು ಇಂಟು ಮೂರು ಇಂಟು ಐದು ಇಂಟು ಹನ್ನೊಂದು ಆಕತಿ. ಎರಡು ಇಂಟು ಮೂರು ಎರಡಲೇ ಆರು ರೀ, ಆರು ಐದಲೇ ಮೂವತ್ತ, ಮೂವತ್ತಂದ್ರೆ ಮುನ್ನೂರು ಆತ್ರಿ. ಇನ್ನು ಹನ್ನೊಂದು ಮೂವತ್ತ ಪ್ಲ ಮುನ್ನೂರು ಪ್ಲಸ್ ಮೂವತ್ತು ಮಾಡ್ರೆ ಮುನ್ನೂರ ಮೂವತ್ತಾಯಿತು. ಹ್ಞೂ ಇಲ್ಲಿ ಎಷ್ಟು ಅದಾವೆ ರೀ? ನಾಲ್ಕು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳದಾವು. ನಮಗೆ ಎಷ್ಟು ಕೇಳ್ಯಾರ ಅವ್ರಿ? ಮೂರು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳು. ಹಾಗಾದರೆ ಇದ್ರೊಳಗೆ ಯಾವ್ದು ಆಕೈತ್ರಿ? ನಾಲ್ಕನೇದ ಮೂರು ರೀತಿಯ ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳು ಆಗುತ್ತವೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ ರೀ, ಪ್ರತಿ ಎರಡು, ನಾಲ್ಕು ಮತ್ತು ಐದು ಅಂಕಿಗಳನ್ನು ಒಂದು ಬಾರಿ ಬಳಸಿ ನೀವು ಮೂರು ಅಂಕಿ ಮೂರು ಅಂಕಿಗಳ ಎಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ಮಾಡಬಲ್ಲಿರಿ? ಅಂದರೆ ಇಲ್ಲಿ ಸ್ವಲ್ಪ ಕ್ವಶನ್ ರಾಂಗ್ ಆಗೈತ್ರಿ. ಅವಿಭಾಜ್ಯ ಸಂಖ್ಯೆ ಅಂತ ಅವರು ಕೊಟ್ಟಿಲ್ಲ, ನಾವು ಬರ್ಕೊಂಡಿವ್ರಿ ಇಲ್ಲಿ, ಅದನ್ನು ಒಂದು ಸ್ವಲ್ಪ ನೋಡ್ಬೇಕಾಕತ್ತಿ. ಪ್ರತಿ ಎರಡು, ನಾಲ್ಕು, ಐದು ಅಂಕಿಗಳನ್ನು ಒಂದು ಬಾರಿ ಬಳಸಿ ನೀವು ಮೂರಂಕಿಯ ಎಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ಮಾಡಬಲ್ಲಿರಿ ಅಂತಾರೆ. ನೋಡ್ರಿ, ನಮ್ಗೆ ಅವಿಭಾಜ್ಯ ಸಂಖ್ಯೆಗಳನ್ನು ತಯಾರು ಮಾಡಕ್ಕೆ ಏನು ಬೇಕ್ರಿ? ಬೆಸ ಸಂಖ್ಯೆಗಳು ಬೇಕು. ಸಮ ಸಂಖ್ಯೆಗಳು ಇತ್ತು ಅಂದ್ರೆ ಅವ ಕಂಪ್ಲೀಟಾಗಿ ಭಾಗ ಹೋಗಿಬಿಡ್ತಾವ್ರಿ. ನೋಡ್ರಿ, ಇದನ್ನ ಬರಿಬೋದು. ಹಾಗಾರೆ ಮಾಡಬಲ್ಲಿರಿ ಇಲ್ಲ ಅಂತ ನಾವು ಮಾಡೋಕೆ ಆಗಂಗಿಲ್ರಿ. ಯಾಕಂತ ನೋಡ್ರಿ, ಎರಡು, ನಾಲ್ಕು, ಐದು ರಿಂದ ಯಾವುದೇ ಅವಿಭಾಜ್ಯ ಸಂಖ್ಯೆಗಳು ಮಾಡಲು ಆಗುವುದಿಲ್ಲ. ಏಕೆಂದರೆ ಎರ ಎರಡು ಮತ್ತು ನಾಲ್ಕು ಎರಡರಿಂದ ಪೂರ್ಣವಾಗಿ ಭಾಗವಾಗುತ್ತವೆ, ಐದು ಐದರಿಂದ ಪೂರ್ಣವಾಗಿ ಭಾಗವಾಗುತ್ತದೆ. ಆದ್ದರಿಂದ ಎರಡು, ನಾಲ್ಕು, ಐದು ಅವಿಭಾಜ್ಯ ಸಂಖ್ಯೆಗಳು ಆಗುವುದಿಲ್ಲ. ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ನಾಲ್ಕು ಬಂತ ತಿಳ್ಕೊರಿ, ಎರಡರಲ್ಲೇ ಭಾಗಾಕಾರ ಮಾಡ್ಬೋದಿಲ್ಲ ರೀ, ಎರಡೊಂದ್ಲೆ ಎರಡು ಎರಡ್ಲೆ ರೀ. ಹಂಗಾರೆ ಯಾವುದೇ ಸಂಖ್ಯೆಯ ಕೊನೆಗೆ ನಾನು ನಾಲ್ಕು ಬತ್ತ ತಿಳ್ಕೊರಿ, ಅದನ್ನು ಆರಾಮಾಗಿ ಭಾಗಾಕಾರ ಮಾಡ್ಬೋದು. ಭಾಗಾಕಾರ ಮಾಡ್ಬೋದ್ರ ಅದ್ರ ಸಂಬಂಧ ಏನಾಕೈತಿ, ಇವ ಎರಡು ಮತ್ತು ನಾಲ್ಕರಲ್ಲೇ ಆಗಂಗಿಲ್ಲ. ಇನ್ನು ಐದು ನೋಡ್ರಿ, ಐದರಲ್ಲೇ ಐದು ಬಂತ ತಿಳ್ಕೊರಿ, ಹಾಗಾರೆ ಐದರಲ್ಲೇ ಇದನ್ನ ಭಾಗಾಕಾರ ಮಾಡ್ಬೋರಿ, ಐದು ಒಂದ್ಲೆ ಐದು ಒಂದ್ಲೆ ರೀ. ಹಾಗಾರೆ ಒಂದು ಅಂತ ಬರ್ತೈತಿ, ಇಲ್ಲಿ ಎರಡು ಅಂತ ಬರ್ತೈತಿ. ಹಾಗಾರೆ ಈ ಒಂದು ಅಣು ಬಂದು ಬರುವುದರಿಂದನೂ ಏನಾಕೈತಿ, ಸಂಪೂರ್ಣವಾಗಿ ಭಾಗಕ್ಕೆ ಭಾಗ ಹೋಕೈತ್ರಿ. ಆದ್ದರಿಂದ ನಾವೇನು ಅನ್ಬೋದು, ಭಾಗ ಎರಡು, ನಾಲ್ಕು, ಐದು ಅವಿಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳನ್ನು ಮಾಡಕ್ಕೆ ಬರಂಗಿಲ್ಲ ಅಂತ ಅನ್ಬೋದು. ಇನ್ನು ಲಾಸ್ಟ್ ಕ್ವಶನ್ ಐತಿ ನೋಡ್ರಿ, ಒಂದು.
ಒಂದು ಅವಿಭಾಜ್ಯ ಸಂಖ್ಯೆ ಒಂದು ಅವಿಭಾಜ್ಯ ಸಂಖ್ಯೆ ಮತ್ತು ಒಂದು ಸಾರಿ ಮೂರು ಅವಿಭಾಜ್ಯ ಸಂಖ್ಯೆ ಮತ್ತು ಮತ್ತು ಎರಡು ಇಂಟು ಮೂರು ಪ್ಲಸ್ ಒಂದು ಏಳು ಸಹ ಒಂದು ಅವಿಭಾಜ್ಯ ಸಂಖ್ಯೆ ಎಂಬುದನ್ನು ಗಮನಿಸಿ. ನೋಡ್ರಿ ಇಲ್ಲಿ ಈಗ ಮೂರು ಅನ್ನೋದು ಭೀ ಒಂದು ಅವಿಭಾಜ್ಯ ಸಂಖ್ಯೆ ರೀ. ಹಾಂ, ಹಾಗಾದ್ರೆ ಇಲ್ಲಿ ಏನು ಮಾಡ್ಯಾರ ಅವ್ರ ಎರಡು ಇಂಟು ಮೂರು ಮಾಡ್ಯಾರು. ಹಾಂ, ಪ್ಲಸ್ ಒಂದು is equal to ಏಳು ಅಂದಾರ. ಇಲ್ಲಿ ಏನು ಮಾಡ್ಯಾರ, ಮೂರನ್ನು ಡಬಲ್ ಮಾಡ್ಕೊಂಡ್ರೆ ಅದಕ್ಕೆ ಒಂದನ್ನು ಕೂಡಿಸ್ಯಾರು, ಏಳು ಬಂದೈತಿ. ಇದು ಏಳು ಒಂದು ಅವಿಭಾಜ್ಯ ಸಂಖ್ಯೆ ಅಂತ. ಹ್ಞೂ ಇಲ್ಲಿ ಏನು ಹೇಳ್ಯಾರ ನೋಡ್ರಿ, ದ್ವಿಗುಣಗೊಳಿಸಿ ಅದಕ್ಕೆ ಒಂದನ್ನು ಕೂಡಿದಾಗ ಇನ್ನೊಂದು ಅವಿಭಾಜ್ಯ ಸಂಖ್ಯೆ ಬರುವಂತಹ ಬೇರೆ ಅವಿಭಾಜ್ಯ ಸಂಖ್ಯೆ ಸಂಖ್ಯೆಗಳಿವೆಯೇ ಅಂತಹ ಕನಿಷ್ಠ ಐದು ಐದು ಉದಾಹರಣೆಗಳನ್ನು ಕೊಡಬೇಕಂತ ರೀ. ಇದೇ ರೀತಿಯಾಗಿ ಬರುವಂತಹ ಉದಾಹರಣೆಗಳನ್ನು ಕೊಡಬೇಕಂತ. ನೋಡ್ರಿ ಮತ್ತೆ ಯಾವ ಬರ್ತಾವಂತ ನೋಡ್ರಿ. ಇಲ್ಲಿ ನೋಡ್ರಿ, ಎರಡು ಅನ್ನೋದು ಭೀ ಒಂದು ಒಂದು ಅವಿಭಾಜ್ಯ ಸಂಖ್ಯೆ ರೀ. ಹಾಗಾದ್ರೆ ಇದನ್ನೇನು ಮಾಡೋದು, ದ್ವಿಗುಣಗೊಳಿಸೋಣ. ಎರಡು ಇಂಟು ಎರಡು ರೀ, ಎರಡು ಎಟ್ಲೆ ನಾಲ್ಕು ಬರ್ತದೆ ರೀ, ಪ್ಲಸ್ ಒಂದು ಅಂದ್ರೆ ಐದು ಆತು ರೀ. ಇದು ಐದು ಆತು. ಹಾಗಾದ್ರೆ ಈ ಐದು ಅನ್ನೋದು ಭೀ ಒಂದು ಅವಿಭಾಜ್ಯ ಸಂಖ್ಯೆ ರೀ. ಇನ್ನು ಮೂರು ಅನ್ನೋದು ನೋಡ್ರಿ, ಮೂರು ಐತ್ರಿ, ಎರಡು ಮೂರಲೆ ಆರು ಪ್ಲಸ್ ಏಳು ಆತು, ಏಳು ಅನ್ನೋದು ಭೀ ಒಂದು ಅವಿಭಾಜ್ಯ ಸಂಖ್ಯೆ. ಇನ್ನು ಐದು, ಐದು ಐದಲೇ ಹತ್ತು ರೀ, ಹತ್ತು ಒಂದು ಹನ್ನೊಂದು, ಹನ್ನೊಂದು ಒಂದು ಅವಿಭಾಜ್ಯ ಸಂಖ್ಯೆ. ಇನ್ನು ಹನ್ನೊಂದು, ಹನ್ನೊಂದು ಹನ್ನೊಂದು ಒಂದರಲ್ಲಿ ಇಪ್ಪತ್ತೆರಡು, ಒಂದು ಪ್ಲಸ್ ಒಂದು ಮಾಡ್ರೆ ಇಪ್ಪತ್ತ್ಮೂರು ಆಕೈತಿ, ಇದು ಒಂದು ಅವಿಭಾಜ್ಯ ಸಂಖ್ಯೆ ರೀ. ಇನ್ನು ಇಪ್ಪತ್ತ್ಮೂರು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಎರಡಲೆ ನಲ್ವತ್ತಾರು ರೀ, ನಲ್ವತ್ತಾರು ಪ್ಲಸ್ ಒಂದು ನಲ್ವತ್ತೇಳು ಆಕೈತಿ. ಹಾಗಾದ್ರೆ ಇದು ಒಂದು ಅವಿಭಾಜ್ಯ ಸಂಖ್ಯೆ ಆಕೈತಿ ರೀ. ಈ ರೀತಿಯಾಗಿ ನಾವು ಬರೆಯಬಹುದು. ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, ನಿಧಿಗಳನ್ನು ಸಂರಕ್ಷಿಸಲು ಸಹ ಅವಿಭಾಜ್ಯ ಸಂಖ್ಯೆಗಳನ್ನು ಅಂತ ನೋಡೋಣ ಇಂದಿನ ಅವಧಿಯಲ್ಲಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಒತ್ತಿರಿ, ನಿಮ್ಗೆ ಹೊಸ ಅಪ್ಡೇಟ್ಗಳು ಸಿಗ್ತಿರ್ತಾವೆ. Thank you, ಧನ್ಯವಾದಗಳು.